S C P T S P ಇದು ಈ ಸಪ್ಲಾನ್ ನೀವೇನು ಗ್ಯಾರಂಟಿಗಳಿಗೆ ಕೊಟ್ಕೊಂಡಿದ್ದೀರಲ್ಲ, ಅದು ನಿಮ್ಮ ಪ್ರಣಾಳಿಕೆ ಅಷ್ಟೇ. ತಮ್ಮ ಪಕ್ಷದ ಪ್ರಣಾಳಿಕೆಯನ್ನ ಜಾರಿಗೊಳಿಸ್ತಕ್ಕಂಥ ಯೋಜನೆ ಗ್ಯಾರಂಟಿಗಳು. ಆದ್ರೆ S C P T S P ಈ ಸಬ್ಪ್ಲಾನ್ ಇದೆಯಲ್ಲ, ಗ್ಯಾರಂಟಿಗಳಿಗಲ್ಲ. ನೀವೆಲ್ಲಾದ್ರೂ ಒಂದು ಕಡೆ ನಿಮ್ಮ ಇದರಲ್ಲಾಗಲಿ
ಏನು ಕ್ವಶನ್ ಕೇಳಿ ಹದಿನೈದು ನಿಮಿಷ ಆಯ್ತು ಒಂದು ಕ್ವಶನ್.
ಸರ್, ಅದನ್ನೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ ಅವ್ರಿಗೆ.
ಪ್ರಶ್ನೋತ್ತರ ಇದು ಅಲ್ಲ, ಇದು ಪ್ರಶ್ನೋತ್ತರ ಇದು ಹದಿನೈದು ನಿಮಿಷ ಆಯ್ತು ಒಂದು ಕ್ವಶನ್.
ಯಾಕಂದ್ರೆ ಇದರಲ್ಲಿ ಬಹಳ ಇ- ಇರಿ ಸರ್, ಪ್ಲಸ್ ಇಲ್ಲೇನಾಗಿದೆ, ಬಹಳ ದುರುಪಯೋಗ ಆಗ್ತಿದೆ.
ಯಾರು ಹೇಳ್ಬೇಕು?
ಇಡೀ ರಾಜ್ಯದಲ್ಲಿ ದಲಿತ ಸಮುದಾಯಗಳು ಬೊಬ್ಬೆ ಹೊಡಿತಾ ಇದ್ದಾರೆ, ಏನು ಸಿಗ್ತಾ ಇಲ್ಲ. ಇವಾಗ ಈ ಇದರಲ್ಲಿ ಎಷ್ಟಿಟ್ಟಿದ್ದಾರೆ? ನಲವತ್ತ ಎರಡು ಸಾವಿರ ಕೋಟಿ ರೂಪಾಯಿ S C P S T P ಹಣ. ಆದರೆ ಅದರಲ್ಲಿ ಇಲಾಖೆಗಳಿಗೆ ಫಿಫ್ಟಿ ಪರ್ಸೆಂಟ್ ಹೋಗ್ಬಿಡ್ತದೆ. ಎಷ್ಟಾಯ್ತು? ಇಪ್ಪತ್ತೊಂದು ಸಾವಿರ ಓಟಾಯ್ತು. ಉಳಿದಿದ್ದು ಇಪ್ಪತ್ತೊಂದು ಸಾವಿರ. ಅದರಲ್ಲಿ ನೀವು ಹದಿನಾಲ್ಕು ಸಾವಿರ ಕೋಟಿಯನ್ನ ನೀವು ಗ್ಯಾರಂಟಿಗಳಿಗೆ ಅಂತ ತೆಗೆದಿದ್ದೀರಿ. ಉಳಿದಿದ್ದೆಷ್ಟು? ಏಳು ಸಾವಿರ ಕೋಟಿ. ಏಳು ಸಾವಿರ ಕೋಟಿನೇ ಇವತ್ತು ಗ್ಯಾರಂಟಿ ಇದು ನಮಗೆ ಎಸ್ ಇದು ಪರಿಶಿಷ್ಟ ಜಾತಿ ವರ್ಗಗಳಿಗೆ ಸಿಗ್ತಾ ಇರೋದು ಕೇವಲ ಏಳು ಸಾವಿರ ಕೋಟಿ ಸಾಹೇಬ್ರೆ. ಮತ್ತೆ ನೀವು ನಲವತ್ತೆರಡು ಸಾವಿರ ಕೋಟಿ ಅಂತೀರಲ್ಲ, ಎಲ್ಲೋಯ್ತು? ಇದು ನಮಗೆ ನೇರವಾಗಿ ಬರೋಂಥದ್ದಲ್ಲ. ನಿಗಮಗಳಿಗೆ, ಎಂಟು ನಿಗಮಗಳಿಗೆ ನಿಗಮಗಳಿಗೆ ಕಳೆದ ವರ್ಷದಲ್ಲಿ ಬಡ್ಜೆಟ್ನಲ್ಲಿ ಐದು ನೂರ ಹತ್ತು ಕೋಟಿ ಕೊಟ್ಟಿದ್ದೀರಿ. ಈ ಸಾರಿ ಎಷ್ಟು ಕೊಟ್ಟಿದ್ದೀರಿ? ನಾನೂರ ಮೂವತ್ಮೂರು ಕೋಟಿ ಕೊಟ್ಟಿದ್ದೀರಿ. ಅಂದ್ರೆ ನಿಗಮಗಳಿಗೆ ಬಂದಿದ್ದು ಮಾತ್ರ ಅವರಿಗೆ ಸೇರ್ತಕ್ಕಂಥದ್ದು. ಇಲ್ಲಿ ಪರಿಸ್ಥಿತಿ ಏನಾಗಿದೆ ಇವತ್ತು? ಆ ಅಲ್ಲಿ ಖರ್ಚು ಕೂಡ ಮಾಡಲ್ಲ. ಈ ಅಂಕಿಅಂಶಗಳನ್ನು ಕೊಟ್ಟರೆ ನಾವು ದಲಿತರಿಗೆ ಈ ಸರ್ಕಾರದಿಂದ ಆಗಿರ್ತಕ್ಕಂಥ ಅನ್ಯಾಯದಷ್ಟು ಬೇರೆ ಯಾವ ಸರ್ಕಾರವೂ ಮಾಡಿಲ್ಲ, ಬೇರೆ ಯಾವ ಸರ್ಕಾರವೂ ಮಾಡಿಲ್ಲ.
ಸಭಾಪತಿಗಳೇ, ಕ್ವಶನ್ ಅವರಲ್ಲಿ ಇವರು ಗವರ್ನರ್ಸ್ budget ಮೇಲೆ ಮಾತಾಡ ಮಾತಾಡ್ತಾರೆ.
ವಿಷಯ ಏನಂದ್ರೆ ವಿಷಯ ಏನಂತಂದ್ರೆ ಮಾನ್ಯ ಮಾನ್ಯ ಸಭಾಪತಿಗಳೇ,
ದಯವಿಟ್ಟು ಇದು ಸರ್,
ನಾನು
ನಾವು ನಾವು
question limit,
See, there should be limit.
ಈಗ
ಮಾತಾಡ್ತಾರೆ.
ಕ್ವಶನ್ ಅಲ್ಲಿ ಲಿಮಿಟೆಡ್ ಇರುತ್ತೆ,
ಈಗ
ಹಾ, ದಯವಿಟ್ಟು
ಉತ್ತರ ಕೊಟ್ಟಿದ್ದಾರೆ ಅವರು.
ಇವ್ರು ಯಾರು?
ನಾರಾಯಣ ಸ್ವಾಮಿ ಅವರೇ, Narayana Swamy
Member member is capable of getting the answer.
ಮಾನ್ಯ ಎಚ್ ಸಿ ಮಾಧವಪ್ಪನವರು ಯಾರು?
ಅವರೇ, ಗವರ್ನರ್ ಅಡ್ರೆಸ್ ಅಲ್ಲಿ ಮಾತಾಡಿ ನೀವು.
ಅವರು ನಮ್ಮ ಸಮುದಾಯದವರು.
ಅಲ್ಲ, ನೀವು
ಕ್ವಶನ್ ಅವರ್ ಅಲ್ಲಿ.
ಈಗ ಅವರನ್ನ ಏನು ಮಾತಾಡಂಗೂ ಇಲ್ಲ, ಯಾಕಂದ್ರೆ ನಮ್ಮವರು ಅಂತ ಹೇಳಿ ಮಾದೇವಪ್ಪನವ್ರ ಬಗ್ಗೆ ನಾವೇನು
ಪ್ರಶ್ನೆಗೆ ಉತ್ತರ ಕೊಡೋದು ಬಿಟ್ಟು ನೀವು ಎಲ್ಲ ಮಾತಾಡೋದು ಅಂತಾದ್ರೆ ಆ ಮೆಂಬರ್ ಕ್ವಶನ್ ಕೇಳೋದು ಯಾಕೆ? ನೀವೇ ಉತ್ತರ
ಕೊಡ್ತೀನಿ
ಮಾತಾಡಂಗಿಲ್ಲ.
ಕೇಳಿ, ನೀವೇ
ಕೊಡ್ತೀನಿ.
ಈಗ ನಮಗೆ ನಮಗೆ ಅನ್ಯಾಯ ಮಾಡ್ಲಿಕ್ಕೆ, ನಮಗೆ ಮೋಸ ಮಾಡ್ಲಿಕ್ಕೆ ನಮ್ಮ ವ್ಯಕ್ತಿಯನ್ನೇ ಇಟ್ಟು ಮೋಸ ಮಾಡ್ತಿದ್ದಾರೆ.
ಎಕ್ಸ್ಪ್ಲನೇಷನ್ ಕೇಳಿ. ಹೌದು, No no member is capable of getting answer.
ಅದರಿಂದಾಗಿ ಅದರಿಂದಾಗಿ ನಮ್ಮ ಜನಾಂಗಗಳಿಗೆ ಸಿಗ್ತಾ ಇರ್ತಕ್ಕಂಥದ್ದು ಕೇವಲ ಏಳು ಸಾವಿರ, ನಲವತ್ತೆರಡು ಸಾವಿರ ಎಲ್ಲಿದೆ?
ಯಾರು ಮೆಂಬರ್ ಪ್ರಶ್ನೆ ಕೇಳಿದ್ದಾರೆ ಅವ್ರಿಗೆ ಯಾವ ರೀತಿ ಉತ್ತರ ಪಡೆಯಬೇಕಂತ ಅವ್ರಿಗೆ ಗೊತ್ತಿದೆ. ನೀವೇ ಮಾತಾಡ್ತಾ ಹೋಗುದಾದ್ರೆ ಪ್ರಶ್ನೆ ಕೇಳೋರಿಗೆ ಯಾಕೆ ಅಧಿಕಾರ ಇದೆ? ಇದೇನು ಪ್ರಶ್ನೋತ್ತರ?
ನಲವತ್ತೆರಡು ಸಾವಿರ ಕೋಟಿ ಇಲ್ಲ ನಮ್ಗೆ.
This is question hour.
ನಮ್ಗೆ ಕೇವಲ ಏಳು ಸಾವಿರ. ಇದು ನಮಗೆ ಮಾಡ್ತಿರ್ತಕ್ಕಂಥ ವಂಚನೆ ಮತ್ತು ಮೋಸ.
ಅವ್ರು ಹೇಳ್ತಕ್ಕಂಥದ್ದು ನಮಗೆ ಒಪ್ಪಿಗೆ ಬೇಕಿದ್ರೆ ಚರ್ಚೆಗೆ ಹಾಕೊಳ್ಳಿ ಸರ್.
ಅದರಲ್ಲಿ ನಾವು ಯಾರಿಗೂ ಕೊಡಲ್ಲ ಅಂತೀವಿ. ನಾನು ಹೇಳ್ತೇನೆ, ಈಗ ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ, ಎಪ್ಪತ್ತೈದು ಯೂನಿಟ್ ಕರೆಂಟ್ ಫ್ರೀ
ಕೊಟ್ಟಿರ್ತಕ್ಕಂಥ ಯೋಜನೆಗಳಿಗೆ
ಕೇಳೋದಲ್ಲ ನಮ್ಮ ಮಾತು, ನನ್ನ ಮಾತು ಕೇಳೋಣ, ಏನು ಮಾತಾಡೋದಿಲ್ಲ.
ನೀವೇನ್ ಫ್ರೀ ಕೊಟ್ಟಿದ್ದೀಗ ನಮ್ಗೆ? ನಮಗೆ ಫ್ರೀ ಕೊಟ್ಟಿದ್ದೆ.
ನಮಗೇನು ಗೌರವನೇ ಇಲ್ಲ, ನಾ ಏನು ಮಾಡೋಕ್ಕೋದ್ರ
ಆದ್ರಿಂದ ಈ ಈ S C P T S P ಹಣವನ್ನ ಗ್ಯಾರಂಟಿಗಳಿಗೆ ಕೊಡೋದನ್ನ ನೀವು ನಿಲ್ಲಿಸಬೇಕು.
ಗೊತ್ತಿದೆ ನಿಮ್ಗೆ? ನೀವು
ನಮ್ಮ ಜನರಿಗೆ ಅದು ವಾಪಸ್ ಕೊಡ್ಬೇಕು. ವಾಪಸ್ ಕೊಡ್ಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಇದ್ದಿದ್ದೇ ಇರ್ತದೆ, ನಾವು ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಉತ್ತರ ಕೊಡ್ತಾರೆ. ಸಭಾಪತಿಗಳೇ,
ನೀವು ಗ್ಯಾರಂಟಿಗಳಿಗೂ ನಿಮ್ಮ ಗ್ಯಾರಂಟಿಗಳಿಗೂ ನಮ್ಮ ಹಣಕ್ಕೂ ಸಂಬಂಧ ಏನು?
ಪ್ರಶ್ನೋತ್ತರ ಪ್ರಶ್ನೆ ಕಾಲದಲ್ಲಿ ನೀವು ಚರ್ಚೆಗೆ ಅವಕಾಶ ಕೊಟ್ರೆ ನಮಗೂ ಕೊಡಿ. ಇದು ಚರ್ಚೆನಾ ಇದು ಪ್ರಶ್ನೋತ್ತರನ ಅಂತ ಹೇಳ್ಬೇಕಾಗುತ್ತೆ ತಾವು ದಯವಿಟ್ಟು.
ನಮ್ಮ ಹಣಕ್ಕೂ ಗ್ಯಾರಂಟಿಗಳಿಗೆ ಸಂಬಂಧ ಏನು? ಗ್ಯಾರಂಟಿಗಳಿಗೂ ನಮ್ಮ ಹಣಕ್ಕೂ ಸಂಬಂಧ ಇಲ್ಲ.
ಪ್ರಶ್ನೆ ಉತ್ತರನ ಇದು ಅಥವಾ ಚರ್ಚೆನಾ ಅಂತ ದಯವಿಟ್ಟು ತಾವು ಹೇಳಿ.
ತಿರ್ಗಾ ಮುರ್ಗಾ ಗ್ಯಾರಂಟಿಗೆ ಬರೋದು.
ನೋಡಿ.
ನೀವು ಹೇಳಿದ್ದೀರಿ ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ.
ಹೆಂಗಿದ್ರು ಏನಾದ್ರು ನೆಪದಲ್ಲಿ ಗ್ಯಾರಂಟಿ ನಿಲ್ಸಿ ಅಂತ ಹೇಳಿದ್ರು.
ಆದ್ರೆ ಕಾಕಾ ಪಾಟೀಲ್ಗೆ ಹಣ ಕೊಟ್ಟು ಮಹಾದೇವಪ್ಪನಿಗೆ ಯಾಕೆ ಕೊಟ್ಟಿಲ್ಲ ನನ್ನ
ಒಂದು ನಿಮಿಷ.
House is not in order.
ಪ್ರಶ್ನೆ.
ಅಲ್ಲ ಅಲ್ಲ ಒಂದು
ವಿರೋಧ ಪಕ್ಷ ನಾಯಕರು
ಸಭಾಪತಿಗಳೇ,
ಮಹಾದೇವಪ್ಪನಿಗೂ ಫ್ರೀ ಕೊಡ್ಬೇಕಲ್ಲ,
ಜವಾಬ್ದಾರಿ ಇದ್ರು ಮಾತಾಡ್ತಾ ಇದ್ರೆ
ಇವ್ರು ಮಾತಾಡ್ಬೇಕು ಇಲ್ಲ ಅವ್ರು ಮಾತಾಡ್ಬೇಕು.
ನಿಮ್ಗೆ ಕೇಳಲಿಲ್ಲ, ಏನು ಮಾಡ್ಬೇಕು ಹೇಳಿ? ನಾವು ಕೇಳದೇ ಇಲ್ಲ ಅಂದ್ರೆ
ಈ ರೀತಿಯಾಗಿ
ಅಲ್ಲ,
House is not in
ಮಾಡಿದ್ರೆ
ಕೇಳಲಿಲ್ಲ ಅಂದ್ರೆ
order.
ಇವ್ರಿಗೇನು ಅವ್ರು ಏನು
ಆದ್ರಿಂದ ಅದನ್ನು ಒಪ್ಪಕ್ ಸಾಧ್ಯ
ದಲಿತರಿಗೆ ಅಪಮಾನ.
ಸಭಾಪತಿಗಳೇ,
ಇಲ್ಲ.
ಅಲ್ಲ, ಏನು ಮಾಡ್ಬೇಕು ಹೇಳಿ?
ತಾವೇ ಅಸಹಾಯಕರಾದ್ರೆ
ಆರ್ಡರ್ ಇಲ್ಲ
ಎಲ್ಲ ಏನ್ ಮಾಡೋದಿಲ್ಲ ಸರ್, ಅವ್ರಿಗೆ ಹೇಳ್ಬೇಕು ಅವ್ರಿಗೆ.
ನಾವೇನ್ ಮಾಡ್ಬೇಕಾಗತ್ತೆ?
ಅಲ್ಲಲ್ಲ, ಅವರು
ತಾವು ಅಸಹಾಯಕರಾಗ ಆಗ್ಲಿಕ್ಕೆ
ಅಲ್ಲ, ಎಲ್ಲ ರೀತಿ ಎಲ್ಲರೂ
ಒಂದು ನಿಮಿಷ ಕೇಳಿ,
ಸಾಧ್ಯ ಇಲ್ಲ.
ಮಾತಾಡೋದಕ್ಕೆ ಬರ್ತದೆ. ಅವ್ರು ಏನ್ ಮಾತಾಡೋದು ಅವ್ರ
ತಮ್ಮ ಮಾತು ಕೇಳಲಿಲ್ಲ
ಒಂದು
ಇಲ್ಲ, ಇದನ್ನ ನೀವು
ಜಾಸ್ತಿ
ಅಂದ್ರೆ ದಲಿತರಿಗೆ
ಅನ್ಯಾಯ ಮಾಡ್ಬೇಕಾ?
ದಾಖಲೆ ಮಾತಾಡ್ರಿ, ನಾವು ಉತ್ತರ ಕೊಡ್ಲಿಕ್ಕೆ ಸರ್ಕಾರ
ಅಪಮಾನ ಆಗುತ್ತೆ ಅದು.
ದಲಿತರಿಗೆ ಮೋಸ ಮಾಡ್ತಾನೆ ಇರ್ಬೇಕಾ?
ಹತ್ರ ಉತ್ತರ ಇದೆ. ಇವ್ರ ಜನ ಜಾಸ್ತಿ ದಾಖಲೆ ಮಾತಾಡ್ರಿ.
ಇದನ್ನು ನಾವು ಕೇಳಬಾರ್ದ?
ಆದ್ರೆ ಜವಾಬ್ದಾರಿ ಹೇಳ್ತಾರೆ ನೀವು ವಿರೋಧ ಪಕ್ಷ ನಾಯಕರು.
ನಮ್ಮ ಜನ ನಮ್ಮನ್ನು ಕೇಳ್ತಾರೆ, ಅವ್ರಿಗೆ ನಾವು ಉತ್ತರ ಕೊಡ್ಬೇಕಾಗಿದೆ.
ಕ್ವಶನ್ ಅವರ್ ಇದೆ, ಕ್ವಶನ್ ಅವರ್ ಏನ್ ಮಾತಾಡ್ಬೇಕು ಮಾಡ್ಬೇಕು.
ನೋಡಿ, ಸಮಯ ಯಾವ್ದಾದ್ರೂ ಆಗಿರ್ಲಿ, ಆಗೋ ಮೋಸ ವಂಚನೆಯನ್ನ ನಾವು ಪ್ರಶ್ನೆ ಮಾಡ್ತಕ್ಕಂಥದ್ದು ನಮ್ಮ ಹಕ್ಕು.
ಕ್ವಶನ್ ಅವರ್ ಬಿಟ್ಟು ಇಡೀ ಬಜೆಟ್ ಮೇಲೆ ಮಾತಾಡಿ ಮಾತಾಡಿದ್ರೆ ಬೇಕಾದಷ್ಟು ಅವಕಾಶ ಐತೆ ನಿಮಗೆ, ಮಾತಾಡ್ಲಿಕ್ಕೆ ಬೇಕಾದಷ್ಟು ಅವಕಾಶ ಇದೆ ವಿಷಯದ ಮೇಲೆ, ಬಜೆಟ್ ಮೇಲೆ ಮಾತಾಡ್ಬೋದು.
ನೀವು ನೀವೇನ್ ನಮ್ಗೆ ಅನ್ಯಾಯ ನಾವು ಸುಮ್ಮನೆ ಕೂತಿರಕ್ಕಾಗಲ್ಲ.
ನೀವು ಈ ರೀತಿಯಾಗಿ ಮಾಡಿದ್ರೆ ನಿಮ್ಗೆ ಏನು ನಿಮ್ಗೇನು ನೀತಿ ನಿಯಮ ಇಲ್ಲ ನಿಮ್ಗೆ.
ಇಲ್ಲ ಇಲ್ಲ, ಅವ್ರು ವಾಪಸ್ ತಗೊಂಡಿದ್ದೀರಿ. ಇಲ್ಲ,
ಇವರು
ಇದು ದಲಿತರ ದೋಖ ಸರ್ಕಾರ.
ಯಾವುದೇ ಒಂದು ಬದ್ಧತೆ ಇಲ್ಲ ನಿಮ್ಗೆ. ಇದು ಕಾನೂನು ನೀತಿ ನಿಯಮ ಇಲ್ಲ.
ಈ ಕಾಂಗ್ರೆಸ್ ಸರ್ಕಾರ ದಲಿತರ ದೋಖ ಸರ್ಕಾರ. ಇದು ಅನ್ಯಾಯ ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ. ದಲಿತರ ಹಣ ದಲಿತರಿಗೆ ಕೊಡಿ, ಆದ್ರೆ ಗ್ಯಾರಂಟಿ ಅಲ್ಲ. ದಲಿತರ ಹಣ ದಲಿತರಿಗೆ ಕೊಡಿ, ನೀವ್ ಹೇಳೋದು ಸರಿ ಇದೆ. ನೀವು ದಲಿತರ ಹಣ ದಲಿತರಿಗೆ ಕೊಡಿ, ಆದ್ರೆ ಅದು ಗ್ಯಾರಂಟಿ ಅಲ್ಲ.
ಅವ್ರು ಏನು ಕೇಳೋದಲ್ರಿ
ಆ ರೀತಿ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಸರ್.
ಮಾನ್ಯ ಸಭಾಪತಿಗಳೇ,
ಸಭಾಪತಿಗಳೇ, ಸಭಾಪತಿಗಳೇ,
ಇದು.
ನಾಚಿಕೆ ಆಗ್ಬೇಕಾಗಿತ್ತು. ನಮ್ಮ ಹಣ ತಿನ್ನೋ ನಿಮಗೆ ನಾಚಿಕೆ ಆಗ್ಬೇಕು. ನಮ್ಮ ಹಣ ತಿನ್ನೋ ನಿಮಗೆ ನಾಚಿಕೆ ಆಗ್ಬೇಕು. ನಮಗೆ ಯಾಕೆ ಆಗ್ಬೇಕು? ಮೋಸ ಮಾಡಿದ್ವಾ, ವಂಚನೆ ಮಾಡಿದ್ವಾ?
ನಿಮಗೆ ಯಾಕೆ ನಾಚಿಕೆ?
ನಮ್ಮ ಹಣ ತಿನ್ನೋ ನಾಚಿಕೆ ಆಗ್ಬೇಕು ನಿಮಗೆ, ನಮಗಲ್ಲ.
ಯಾವ ನಿಮ್ದಲ್ಲ, ನಿಮ್ದಲ್ಲ ಅದು ಸಮುದಾಯ ಸೇರಿರ್ತಕ್ಕಂಥದ್ದು.
ಅಲ್ಲ, ಕಾಂಗ್ರೆಸ್ ಹಣ ಯಾರು ತಿಂದ್ರು?
ನೀವೇನ್ ಮಾತಾಡ ಮಾತಾಡೋದು ಬೇಡ. ಏನ್ ನಿಮ್ದವ ಹಣ?